ನಾನು PhD ಮಾಡಿ ಡಾಕ್ಟರೇಟ್ ಮಾಡಿ ಇವಾಗ ವಿದೇಶದಲ್ಲಿ research ಸ್ಕಾಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ಯಾವ ದೇಶದಲ್ಲಿ ಇದ್ದೀರಾ?
ಸರ್, ನಾನೀಗ US ಅಲ್ಲಿ ಇದ್ದೀನಿ.
ಬಟ್ ನೀವು ಸಾಕಾಣಿಕೆ ಮಾಡೋದಕ್ಕೆ ಬ್ರೀಡ್ ಸೆಲೆಕ್ಷನ್ ಚೆನ್ನಾಗಿರ್ಲಿ. ಫುಡ್ ನೀವು kenguri ತಂದ್ಬಿಟ್ಟು ಬ್ರೀಡ್ ಸರಿಯಾಗಿಲ್ಲದೆ ಇದ್ದಾಗ ನೀವು ನಾರ್ಮಲ್ ಫುಡ್ ಹಾಕಿದ್ರೆ ವೇಟೇ ಬರಲ್ಲ ಅನ್ನೋದು ಕಂಪ್ಲೇಂಟು ಕಾಮನ್ ಆಗಿ ಎಲ್ಲ ರೈತರು ಕೊಡ್ತಾರೆ. ನೀವು ಜೀನು ಅದು ಹೆಂಗ್ ಬರುತ್ತೆ ಬ್ಲಡ್ ಲೈನ್ ಅಂದ್ರೆ ಬ್ರೀಡರ್ ಚೆನ್ನಾಗಿರ್ಬೇಕು, ಹಂಗೆ ಕುರಿನೂ ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ಕೊಂಡ್ರೆ ಹುಟ್ಟೋ ಮರಿ ಆಟೋಮೆಟಿಕ್ ಆಗಿ ಚೆನ್ನಾಗಿ ಹುಟ್ಟುತ್ತವೆ. ಅರೌಂಡ್ ನಿಮ್ಗೆ ವೇಟ್ ಗೇನ್ ಆದ್ರೆ ಕಟಿಂಗ್ ರೇಟ್ ಅಲ್ಲಿ ಕೊಟ್ಟರು ಕೂಡ ನಿಮ್ಗೆ ವರ್ಕೌಟ್. ನಂಬರ್ ತೋರಿಸ್ಬೋದು.
ಅಬ್ದುಲ್ ಅವರೇ ನೋಡಿ, ನಾವು ಜೆನೆಟಿಕ್ಸ್ ಯಾಕೆ ಅಷ್ಟೊಂದು ಮಹತ್ವ ಕೊಡ್ಬೇಕನ್ನೋದನ್ನ ಒಂದೊಂದನ್ನ ನಾವು ಹ್ಯಾಂಡ್ ಪಿಕ್ ಮಾಡಿ ಸೆಲೆಕ್ಟ್ ಮಾಡ್ತೀವಿ.
Okay okay
ಇದು ಕುಟ್ಟಿತ್ತು ಹುಟ್ಟಿದಾಗೆ ಇದು ಹುಟ್ಟನೆ 6 kg.
okay Okay
So ಇವತ್ತಿನ ತೂಕ ತೋರಿಸ್ತೀನಿ ನೋಡಿ.
okay, ಇನ್ನು 3 ತಿಂಗಳು ಆಗಿಲ್ಲ.
ಇನ್ನು 3 ತಿಂಗಳಾಗಿಲ್ಲ.
ಓಕೆ, ಲೈವ್ ಆಗಿ
ಈ ತಿಂಗಳ 15ಕ್ಕೆ ಆಗುತ್ತೆ.
36, 37 ತರ ಹೋಗ್ತಾ ಇದೆ ಸರ್.
ತಡಿ ತಡಿ ತಡಿ, 6 kg 175 ಇನ್ನೂ ಆಗಿಲ್ಲ.
36 KG ಇನ್ನು 3 ತಿಂಗಳೇನು ಆಗಿಲ್ಲ. ಹಾ ಸರ್, 3 ತಿಂಗಳು.
ಇದು ಇನ್ನು 3 ತಿಂಗಳಾಗಿಲ್ಲ, ಈ ತಿಂಗಳ 15ಕ್ಕೆ ಆಗುತ್ತೆ. ಈ ತರ ಇದು ತಿಂಗಳಿಲ್ಲ, ಹುಟ್ಟಿದಾಗೇನೆ 5 kg 150 gram ಇತ್ತಿದು 4.
ಓಕೆ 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 ಓಕೆ
ಇವತ್ತು 7ನೇ ತಾರೀಕಲ್ಲ,
3 ದಿನ ಆಯ್ತು.
3 ದಿನ ಆಯ್ತು ನೋಡಿ,
ಓಕೆ,
6 kg 2
ಇಷ್ಟಿದೆ.
6 ಕೆಜಿ ಬಂದಿದೆ 3 ದಿನಕ್ಕೆ.
ಹಾ,
ಓಕೆ,
3 ದಿನಕ್ಕೆ 1 kg ಬಂದಿದೆ.
1 kg ಬಂದಿದೆ.
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಬ್ದುಲ್ ಅವರೇ, ನಾನ್ ಚೆನ್ನಾಗಿದ್ದೀನಿ. ಇಂಥ ರಂಜಾನ್ ಟೈಮಲ್ಲಿ ಬಿಡುವು ಮಾಡ್ಕೊಂಡು ಇಲ್ಲಿ ಬಂದಿರೋಕ್ಕೆ ನಮ್ಗೆ ತುಂಬಾ ಖುಷಿ ಆಯ್ತು. ಇದು ನಮ್ದು ಬಸವಶ್ರೀ ಶೀಪ್ ಫಾರ್ಮ್ ಅಂತ.
ಓಕೆ,
ಸೊ ಇದು ನಮ್ ಫಾರ್ಮ್ ಇದು. ಸೊ ನನ್ನ ಹೆಸರು ವಿಜಯ್ ಮಹಾಂತೇಶ್ ಅಂತ, ಇವ್ರು ನಮ್ಮ ತಮ್ಮ ನೀಲ್ಕಂಠ್ ಅಂತ.
ಹಾಯ್.
ಇವ್ರು MBA ಮಾಡಿದ್ದಾರೆ.
ಓಕೆ
ನಾನು PhD ಮಾಡಿ ಡಾಕ್ಟರೇಟ್ ಮಾಡಿ ಇವಾಗ ವಿದೇಶದಲ್ಲಿ research ಸ್ಕಾಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ಯಾವ ದೇಶದಲ್ಲಿ ಇದ್ದೀರಾ?
ಸರ್, ನಾನೀಗ US ಅಲ್ಲಿ ಇದ್ದೀನಿ.
US ಅಲ್ಲಿ ಇದ್ದೀರಾ?
ಹಾ, ಇವತ್ತಿನ ಎಪಿಸೋಡ್ ಅಲ್ಲಿ ಏನು ಡಿಸ್ಕಸ್ ಮಾಡ್ತಿದೀವಿ ಅಂದ್ರೆ, ಈ ಕುರಿ ಸಾಕಾಣಿಕೆನ ಯಾವ ರೀತಿ ವೈಜ್ಞಾನಿಕವಾಗಿ ಮಾಡಿ, ವೈಜ್ಞಾನಿಕವಾಗಿ ಮಾಡೋದು,
ವೈಜ್ಞಾನಿಕವಾಗಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ. ಓಕೆ, ಸೊ ಇದರಿಂದ ರೈತರಿಗೆ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಮತ್ತು ಹೆಚ್ಚಿನ ಆದಾಯ ಬರುತ್ತೆ ವೈಜ್ಞಾನಿಕವಾಗಿ ಸಾಕಾಣಿಕೆ ಮಾಡೋದ್ರಿಂದ ಅಲ್ವಾ?
ಯಾವ ರೀತಿ. ಖಂಡಿತ. ಯಾಕಂದ್ರೆ ನಾವು PhD ಮಾಡಿಬಿಟ್ಟು ಇದೆಲ್ಲ ಕುರಿ ಸಾಕಾಣಿಕೆ ಯಾಕೆ ಮಾಡ್ಬೇಕು ಹಳ್ಳಿಲಿ ಅಂತ ಬೇರೆ ವರ್ಕೆ ಮಾಡ್ಬೋದಿತ್ತು.
ಹೌದು, ಯಾಕಂದ್ರೆ ನಿಮ್ಮಂತವರಿಂದ ಯುವಕರಿಗೆಲ್ಲ ಒಂದು ಮೋಟಿವೇಶನ್ ಸಿಗುತ್ತೆ ಅಲ್ವಾ?
ನಾವು ಚಿಕ್ಕವರು, ಹೌದೌದೌದು, ಚಿಕ್ಕವರಿದ್ದರಿಂದ ನಾವು ಇದನ್ನೇ ದನ ಕುರಿ ಎಲ್ಲ ಮಾಡ್ಕೊಂಡೇ ಬಂದಿರೋದು. ಹಳ್ಳಿಗಾಡಲ್ಲಿ ಎಲ್ಲರ ಸಮಸ್ಯೆ ಇದೆ, ಈ ಸಾಕಾಣಿಕೆ ಮಾಡ್ತೀವಿ, ಬಟ್ ವೈಜ್ಞಾನಿಕವಾಗಿ ಯಾವ ರೀತಿ ಸಾಕಾಣಿಕೆ ಮಾಡುವುದು ಅಂತ ಗೊತ್ತಿಲ್ಲ ನಮ್ಗೆ.
ಹೌದು ಸರ್, ಯಾವ ತಳಿ ನೀವು ವೈಜ್ಞಾನಿಕವಾಗಿ ಯಾವ ತರ ಮಾಡ್ತಿದ್ರೆ, ಯಾವ ತಳಿ ಮಾಡ್ತಿದ್ರೆ, ಯಾವ ತರ ಮಾಡಿದ್ರೆ ಚೆನ್ನಾಗಂತೀರಾ?
ಖಂಡಿತ ನಾವು ಫಸ್ಟ್ ಮಾಡ್ಬೇಕಾದ್ರೆ ಹಸು ಸ್ಟಾರ್ಟ್ ಮಾಡಿದ್ವಿ, ಆಮೇಲೆ ಕುರಿನೂ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಷ್ಟೋ ಜನ ಆ ಟೈಮಲ್ಲೆಲ್ಲ ಈ ಸಿರೋಹಿ ಅದೆಲ್ಲ ನಾರ್ತ್ ಇಂಡಿಯಾದ ತುಂಬಾ ನಡೀತಾ ಇತ್ತು, ಸಿರೋಹಿ ಮಾಡು ಅಂತ ಹೇಳೋರು.
ಹೌದು
ಸೊ ಆಮೇಲೆ ಈ ಕುರಿ ಫ್ಯಾಟ್ನಿಂಗ್ ಮಾಡೋದೊಂದು ಯೂನಿಟ್ ನಡೀತಾ ಇತ್ತು. ಇವಾಗ ನಾನು kenguri ಫ್ಯಾಟ್ನಿಂಗ್ ಮಾಡಿದ್ರೆ 10 ವರ್ಷ ಮಾಡ್ಲಿ, 11 ವರ್ಷಕ್ಕೆ ಪಕ್ಕದಲ್ಲಿ ಒಂದು ಸ್ಟಾಲ್ ತಂದು ನಿಲ್ಸಿದ್ರೆ ಅವ್ರಿಗೂ ನಮ್ಗೇನು ಡಿಫ್ರೆನ್ಸ್ ಇರಲ್ಲ. ಈಗ ಇವನು MBA ಮಾಡ್ಕೊಂಡಿದ್ದಾನೆ, ಫೈನಾನ್ಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇವನಿಗೆ ಗೊತ್ತಿರುತ್ತೆ, ಈ ಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ, ಯಾವ ರೀತಿ ಬ್ರೀಡಿಂಗ್ ಮಾಡ್ಬೇಕು, ಅದೆಲ್ಲ ನಾಲೆಜ್ ನಮಗಿದೆ.
ಹೌದು
ಅಷ್ಟೆಲ್ಲ ನಾಲೆಜ್ ಇಟ್ಕೊಂಡು ನಾವು ಎಲ್ಲರ ತರ ಫ್ಯಾಟ್ನಿಂಗ್ ಮಾಡಕ್ ಹೋದ್ರೆ ಎಲ್ರು ಸಿಗೋದೇ ನಮಗೆ ಸಿಗುತ್ತೆ.
ಹೌದು
ಅದು ಮುಖ್ಯ ಅಲ್ಲ ನಮಗೆ, ದುಡ್ಡಿನ ಉದ್ದೇಶದಿಂದಲ್ಲ, ಇರೋದನ್ನ ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ನಮಗೆ ಗೊತ್ತಿದೆ, ಅದನ್ನ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ.
ಹೌದು.
ಸರ್ ಫಾರ್ಮ್ ಅಲ್ಲಿ ಇರೋದು.
ಈಗ ಸೆಲೆಕ್ಟ್ ಮಾಡಕ್ಕೆ ಏನ್ ಗೊತ್ತಾ, ನಾರಿ ಸುವರ್ಣ ಅಂತ ಇದೆ, ಅದು 2 ಮರಿ ಹಾಕತ್ತೆ.
ಓಕೆ ಓಕೆ ಹೌದು, ನಾರಿ ಸುವರ್ಣ, ಡಾರ್ಪರು, ರಾಮ್ಲೆಟ್ ಮೂರು ಇದಾವೆ ಸರ್.
ಬಟ್ ತೂಕ ಇದಾವೆ.
ಓಕೆ ಓಕೆ,
ಈಗ ಡಾರ್ಪರ್ ಅಂತ ಇದೆಯಲ್ಲ, ಇದೆ ನೋಡಿದ್ದು, ಇದು ಒಳ್ಳೆ ತೂಕ ಬರ್ತವೆ. 4 ತಿಂಗಳಿಗೆಲ್ಲ ಒಂದು 40 kg ಬರ್ತವೆ.
ವೈಟ್ ಹೆಡ್ ಇದೆ ಎಲ್ಲ ನಿಮ್ಮದು, ಬ್ಲಾಕ್ ಹೆಡ್ ಇಲ್ಲ.
ನಮ್ದೆಲ್ಲ ವೈಟ್ ಹೆಡ್ ಮಾಡ್ತಾ ಇರೋದು, ಇಲ್ಲ ಬ್ಲಾಕ್ ಹೆಡ್ ಇಲ್ಲ, ಬ್ಲಾಕ್ ಮಾಡ್ತಾ ಇಲ್ಲ.
ಓಕೆ
ಯಾಕಂದ್ರೆ ವೈಟ್ ನೋಡೋದಕ್ಕೆ ನಮಗೆ ಚೆನ್ನಾಗಿ ಕಾಣಿಸುತ್ತೆ, ತೂಕದಲ್ಲಿ ಏನು ವ್ಯತ್ಯಾಸ ಇಲ್ಲ.
ಓಕೆ ಓಕೆ
ಬ್ಲಾಕ್ ಹೆಡ್ ವೈಟ್ head ಎರಡು ಅಷ್ಟೇ ಬರ್ತವೆ.
ಓಕೆ,
ಸೊ ನಮ್ಗೇನಂದ್ರೆ ನಾರಿ ಸುವರ್ಣದಲ್ಲಿ 2-3 ಮರಿ ಬರುತ್ತೆ, ಡಾರ್ಪರ್ ಅಲ್ಲಿ ಒಳ್ಳೆ ವೇಟ್ ಬರುತ್ತೆ.
ಹೌದು.
ಬಟ್ ಟ್ವಿನ್ನಿಂಗ್ ಇಲ್ಲಿ ನಮಗೆ ಪ್ರಮಾಣ ಕಡಿಮೆ ಇರೋದು.
ಓಕೆ ಓಕೆ,
ಸೊ ಹಂಗಾಗಿ ನಾವೇನ್ ಮಾಡಿದ್ವಿ, ನಾರಿ ಸುವರ್ಣ ಡಾರ್ಪರು ಎರಡನ್ನೂ ನಾವು ಕ್ರಾಸಿಂಗ್ ಮಾಡಿಸಿದ್ರೆ ಈಗ ತೂಕನೂ ಜಾಸ್ತಿ ಆಗುತ್ತೆ, ನಂಬರ್ಗಳು ಜಾಸ್ತಿ ಬರ್ತವೆ, ಆಮೇಲೆ ಕೂದಲು ಶೆಡ್ಡಿಂಗು ಆಗ್ತವೆ.
ಕ್ರಾಸಿಂಗ್ ಮಾಡಿಸಿದ್ರೆ
ಹೊಂದಿದ್ವಿ. ಇದು ನೋಡಿ, ಇದನ್ನು ನಾರಿ ಸುವರ್ಣನೇ BB Dorper cross ಆಗಿದೆ.
ಓಕೆ, ಡಾರ್ಪರ್ ಕ್ರಾಸ್ ಆಗಿದೆ.
ಇದು ನೋಡಿ, ಇದು F1, ಇದು 50% ನಾರಿ ಸುವರ್ಣ, 50% ಡಾರ್ಪರ್.
ಓಕೆ,
ಸೊ ಇದು ಒಳ್ಳೆ ವೇಟ್ ಇದೆ, 78ರಿಂದ 79 kg ಇದೆ.
ಓಹೋ, ಎಷ್ಟಿದೆ ಸರ್ ಅಪ್ರಾಕ್ಸಿಮೇಟ್ಲಿ ಇದ್ರದ್ದು? ಓಕೆ,
ಇದು 7 ತಿಂಗಳಿಗೆ 60 kg ಇದೆ.
7 ತಿಂಗಳಿಗೆ 60 ಕೆಜಿ.
ಸೊ ನಾವೇನ್ ಮಾಡ್ತಾ ಇದೀವಿ, ನಾರಿ ಡಾರ್ಪರ್ ಕ್ರಾಸ್ ಆಗ್ಬೇಕು, ಒಂದು 5 ತಿಂಗಳಿಗೆ ಒಂದು 30ರಿಂದ 35 kg ಬರ್ಬೇಕನ್ನೋದು ನಮ್ ಗುರಿ ಇದೆ.
ಓಕೆ
2025ಕ್ಕೆ ಆ ಗುರಿ ಇಟ್ಕೊಂಡಿದ್ವಿ.
ಓಕೆ,
ಈಗ ಆಲ್ರೆಡಿ 2023ಕ್ಕೆ ನಮ್ಗೆ 5 ತಿಂಗಳಿಗೆ 30 kg ಬರಕ್ ಸ್ಟಾರ್ಟ್ ಆಗೋದು. ಅಂದ್ರೆ
5 ತಿಂಗಳಿಗೆ 30 ಕೆಜಿ ಬರ್ತಾ ಇದೆ.
ಟ್ವಿನ್ಸ್ ಹಾಕಿದ್ರೆ ಒಂದೊಂದ್ ಮರಿ 5 ತಿಂಗಳಿಗೆ 30 kg ಬರ್ತಾ ಇದಾವೆ ನಾರಿ ಡಾರ್ಪರ್ ಕ್ರಾಸ್ ಅಲ್ಲಿ.
ಓಕೆ ಓಕೆ,
ಶೆಡ್ಡಿಂಗು ಆಗ್ತಾ ಇದಾವೆ. ನಮಗೆ ಆ ಶೆಡ್ಡಿಂಗ್ ಅಲ್ಲೂ ದುಡ್ಡು ಉಳಿಯುತ್ತೆ.
ಹೌದು.
ಕೂದಲು ಶೆಡ್ ಆಗೋದ್ರಲ್ಲೂ ನಮ್ಗೆ ಕಟ್ಟಿಂಗ್ ಮಾಡ್ಸೋಕೇನು ವರ್ಷಕ್ಕೆ ಒಂದ್ 2 ಸರಿ ಶೇರಿಂಗ್ ಮಾಡ್ತೀವಲ್ಲ, ಒಂದ್ 200-300 ಖರ್ಚಾಗುತ್ತೆ, ಅದನ್ನು ಉಳಿಯುತ್ತೆ.
ಓಕೆ ಓಕೆ ಸರ್, ಈಗ 9ರಿಂದ 10 ಕೆಜಿ ಅಂತ ಹೇಳ್ತಾರೆ, ಬಹಳ ಜನ ಅಂತ ಹೇಳ್ತಾರೆ ಅಷ್ಟೆಲ್ಲ ಬರಲ್ಲ, ಸುಮ್ಮನೆ ಅದೆಲ್ಲ ಮಾರ್ಕೆಟಿಂಗ್ಗೋಸ್ಕರ ಅಂತ ಅಂತಿರ್ತಾರೆ. ಆದ್ರೆ ಏನಾದ್ರು ನಿಮ್ದು ಹತ್ರ ಲೈವ್ ಆಗಿ ಏನಾದ್ರು ನಮ್ಗೆ ತೋರ್ಸಕ್ ಏನಾದ್ರು ಇದಾವ ರೈತರಿಗೆ?
ಇಲ್ಲ ಪಕ್ಕ ಆ ತರ ಬರ್ತವೆ. ನಾವು ನಾವೇನ್ ಮಾಡ್ತೀವಿ ಅಂದ್ರೆ GPS ಮಾಡ್ತಾ ಇದೀವಿ.
ಓಕೆ okay, ಅದನ್ನೇ ಹೇಳಿ.
ಮೊದ್ಲೆಲ್ಲ ಏನ್ ಮಾಡ್ತಿದ್ವಿ, live weight, live video call ಮಾಡಿದಾಗೆ ಅವರೆಲ್ಲ ಬಂದು ತೂಕ ಹಾಕೊಂಡು ಹೋಗೋರು.
ಹಾ,
ಒಂದ್ ತಿಂಗಳಿಗೆ ತೂಕ ಹಾಕ್ತಾರೆ, ಮತ್ತೆ ಒಂದ್ ತಿಂಗಳು ಬಿಟ್ಟು ಅದೇ ಮರಿನ ತೂಕ ಹಾಕ್ತಾರೆ, ಆ ತರ ಆಗ್ತಿದ್ರು.
ಓಕೆ
ಇವಾಗ ಏನ್ ಮಾಡಿದ್ವಿ ಅಂದ್ರೆ GPS tag ಮಾಡ್ತೀವಿ. ಅಂದ್ರೆ ಯಾವತ್ತಿಂದ ಇವತ್ತಿಂದು ತೂಕ ಇದೆಯಲ್ಲ, ಇವತ್ತಿನ ಡೇಟು ಟೈಮು ಯಾವ ಸ್ಥಳದಲ್ಲಿ ಮಾಡಿದ್ದಾರೆ, ಯಾವ ಫಾರ್ಮ್ ಅಲ್ಲಿ ಎಷ್ಟು ಗಂಟೆ ಮಾಡಿದ್ರೆ ಎಲ್ಲ ತೋರಿಸುತ್ತೆ.
ಓಕೆ ಓಕೆ
ಒಂದ್ ತಿಂಗಳಾದ್ಮೇಲೆ ಮತ್ತೆ GPS ನೋಡಿ, ಇಲ್ಲಾಂದ್ರೆ ಲೈವ್ ಕಾಲ್ ಅಲ್ಲಿ ಮಾಡ್ತಿದ್ವಿ.
ಓಕೆ,
ಇವಾಗ ಲಾಸ್ಟ್ ಮಂತ್ ಇಂದ GPS ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಇದು ಈ ತಿಂಗಳ 15ನೇ ತಾರೀಕಿಗೆ 3 ತಿಂಗಳಾಗುತ್ತೆ, ಇನ್ನು 3 ತಿಂಗಳಾಗಿಲ್ಲ.
ಇನ್ನು 3 ತಿಂಗಳೇನು ಆಗಿಲ್ಲ ಇದು.
ಇದು ಇವಾಗ ಒಂದು 36 kg ಇದೆ, 35ರಿಂದ 36 ಇದೆ.
ಎಷ್ಟಿದೆ ಸರ್ ಇದ್ರದ್ದು ವೇಟ್? 36 ಕೆಜಿ.
ಆಂಬುಲೇಟ್ ಡಾರ್ಪರ್ ಕ್ರಾಸ್ ಇದು.
ಓಕೆ, ರಾಂಬುಲೆ ಡಾರ್ಪರ್ ಕ್ರಾಸ್.
ಹಾ, ಒಳ್ಳೆ ತೂಕ ಇದೆ.
ಓಕೆ ಅಲ್ವಾ?
ಇದರಲ್ಲಿ ಒಂದು ಎರಡು, ಇದು ಒಂದು ಗಂಡು ಮರಿ F1 ಇದು, ಇದನ್ನು F1.
ಓಕೆ
ಇದು ವ್ಯತ್ಯಾಸ ಏನಂದ್ರೆ ಇದು ಹೊಸ ಗಂಡಿಗೆ ಬಂದಿರೋದು.
ಓಕೆ
ಇದು 120 kg ಇದೆ ಅದರ ತಂದೆ, ಇದ್ರ ತಂದೆ 85 kg ಇದೆ.
ಓಕೆ ಓಕೆ
ಇದಕ್ಕೆ ಪ್ಯಾಟರ್ನ್ ಬೇರೆ ತರ ಬರ್ತವೆ. ಇದು ಆಸ್ಟ್ರೇಲಿಯನ್ ಲೈನ್ ಅಲ್ಲಿ ಬಂದಿರೋದು, ಅದು ಆಫ್ರಿಕನ್ ಲೈನ್ ಅಲ್ಲಿ ಬಂದಿರೋದು.
ಅಲ್ವಾ? ಓಕೆ, ಆಫ್ರಿಕನ್ ಲೈನ್ ಅಲ್ಲಿ. ಓಕೆ ಅಲ್ವಾ?
ಇವೆಲ್ಲ ಆಫ್ರಿಕನ್ ಲೈನ್ ನೋಡಿ, ಈ ಆಫ್ರಿಕನ್ ಲೈನ್ ಒಳ್ಳೆ ತೂಕ ಬರ್ತವೆ. ಇವೆಲ್ಲ 3 ತಿಂಗಳ ಹೆಣ್ಣು ಮರಿಗಳು, 31, 32 ಇದಾವೆ,
3 ತಿಂಗಳಿಗೆ 30, 30 ಮೇಲೆ ಇದಾವ ಅಲ್ವಾ?
ಅಷ್ಟೇ ಇದಾವೆ.
ಸರ್ ಇದು ನೋಡಿ, ಇದು F2, ಇದು ಫೀಮೇಲು.
ಓಕೆ,
ಈ 16ಕ್ಕೆ 2 ತಿಂಗಳಾಗುತ್ತೆ.
ಬರೀ ಚಿಂತಿಗೆ 2 ತಿಂಗಳು
2 ತಿಂಗಳಾಗುತ್ತೆ. ಅರೌಂಡ್ ಒಂದು 25 ಅಬೋವ್ ಬರುತ್ತೆ ಕೆಜಿ.
25 ಅಬೌವ್.
ನಿಮಗೆ ವಿಡಿಯೋ ಕಳಿಸ್ತೀನಿ ಅಥವಾ ನೀವೇ ವಿಡಿಯೋ ಮಾಡ್ಕೊಳ್ಳಿ. ವೇಟು 1 ಮಂತ್ ಬಿಟ್ಟರೆ ಮಿನಿಮಮ್ 8ರಿಂದ 10 ಕೆಜಿ ಬರುತ್ತೆ.
ಓಕೆ
ಫೀಮೇಲ್ ಮರಿ ಅದು, F2 female ಮರಿ.
ಓಕೆ ಅಲ್ವಾ? okay,
ವಿತ್ ಇದ್ರಲ್ಲಿ ಏನಿರುತ್ತೆ ಅಂದ್ರೆ ಟ್ಯಾಗ್ ನಂಬರ್ ಇರುತ್ತೆ.
ಟ್ಯಾಗ್ ನಂಬರ್ ಇರುತ್ತೆ.
ಟ್ಯಾಗ್ ನಂಬರ್ ಇರುತ್ತೆ, ಎಲ್ಲದಕ್ಕೂ ಟ್ಯಾಗ್ ಹಾಕಿರ್ತೀವಿ. 1 ಮಂತ್ ಆದ್ಮೇಲೆ ಟ್ಯಾಗ್ ಹಾಕಿಬಿಡ್ತೀವಿ.
ಓಕೆ ಸರ್ ಸರ್, ಹೌದು
ಡಾರ್ಪರ್ ಅಲ್ಲಿ ಹೇಳಿದ್ರಲ್ಲ, ಡಾರ್ಪರ್ ಅಲ್ಲೂ ಬೇರೆ ಬೇರೆ ತರ ಇರ್ತವೆ. ಟೈಪ್ 1 2 3 4 5 ಅಂತ ಇರುತ್ತೆ.
ಹೌದು.
ಟೈಪ್ 4 5 ಬೆಸ್ಟ್, 1 and 2 cutting ರೇಟ್ಗೆ ಹೋಗೋದು.
ಓಕೆ
ಕೆಲವೊಂದ್ ಸರಿ ಏನಾಗುತ್ತೆ ಅಂದ್ರೆ ಎಲ್ಲ ಫುಲ್ ಬ್ಲಡ್ ಇದ್ರು ಅದರಲ್ಲೂ ಅಂಡರ್ ವೇಟ್ ಬರ್ತವೆ. ಇವಾಗ ಯಾರೋ ಒಂದು 5-5 ಲಕ್ಷ ಕೊಟ್ಟು ಹೆಣ್ಣು ಗಂಡು ತರ್ತಾರೆ, ಹುಟ್ಟಿರೋದು ಅಂಡರ್ ವೇಟ್ ಬಂದ್ರು ಫುಲ್ ಬ್ಲಡ್ ಅನ್ನೋ ಕಾರಣಕ್ಕೆ 5 ಲಕ್ಷಕ್ಕೆ ಮಾರ್ಬಿಡ್ತಾರೆ.
ಓಕೆ,
ಆ ತರ ತಗೊಳ್ಳೋದಲ್ಲ, ಡಾರ್ಪರ್ ಅಲ್ಲೂ ಬ್ರೀಡಿಂಗ್ ಗ್ರೇಡ್ ಇರ್ತವೆ, ಅದನ್ನ ತಗೊಂಡ್ ಮಾಡಿದ್ರೆ ನಿಮಗೆ ಖಂಡಿತ ಲಾಭ ಆಗುತ್ತೆ. ಕೆಲವೊಂದ್ಸರಿ ಈಗ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ 4 ತಿಂಗಳಿಗೆ 36ರಿಂದ 40 ಬರ್ಬೇಕು, 25 ಬಂದ್ರೆ ಅಂತಂದ್ರೆ ನಿಮ್ಗೆ ಅದೇ ತರ ಟ್ರಾನ್ಸ್ಫರ್ ಆಗ್ತವೆ.
ಹೌದು.
ಇವಾಗ ನೋಡಿ, ನಮ್ಮಲ್ಲಿ 2 ತರ ಇದಾವೆ. ಅದು ಇದಿದೆಯಲ್ಲ, ಇದು ಸಿದ್ಧಾರ್ಥ ಫಾರ್ಮ್ ಇಂದ ಬಂದಿರೋದು, ಇದು Australian line ಅದು.
Okay okay
ಅದಕ್ಕೆ ಬರೋವೆಲ್ಲ ಈ ತರ ಬರ್ತವೆ ನೋಡಿ. ಇದೆ ನಾವು ಕ್ರಾಸ್
okay
ಪ್ಯಾಟರ್ನ್
ಮಾಡಿಸ್ತೀವಲ್ಲ, pattern ನಮಗೆ ಗೊತ್ತಾಗ್ಬಿಡುತ್ತೆ.
okay
ಈ ತರ ರಿಂಕಲ್ಸ್ ಎಲ್ಲ ಬರ್ತವೆ.
okay
ತೂಕ ಪರವಾಗಿಲ್ಲ, ಚೆನ್ನಾಗಿ ಬರ್ತವೆ. ಬಟ್ ಇದಿದೆಯಲ್ಲ, ಇದು Australian line, ಇದಕ್ಕೆ ಸ್ಟ್ರೇಟ್ ಬರ್ತವೆ ಏರ್.
okay okay,
ಇದು ನೋಡಿ, ಇವೆಲ್ಲ ಸ್ಟ್ರೇಟ್ ಇದಾವಲ್ಲ, ಇಲ್ಲಿದೆ ನೋಡಿ, ಇದು ಮೊನ್ನೆ ಬಂದಿದೆ.
ಹೌದು. ಓಕೆ,
ಇದು 5 kg 150 gram ಇದೆ ಇದು ಮರಿ.
ಬರ್ತ್ ವೇಟ್
ಬಟ್ ಇದಕ್ಕೆ ನೋಡಿ ಕೂದಲು ಇದಕ್ಕೆ ವ್ಯತ್ಯಾಸ ಇದೆ.
ಓ ಹೋ ಹೋ, ತುಂಬಾ ವ್ಯತ್ಯಾಸ ಇದೆ.
ಬಟ್ ಇದಕ್ಕೆ ಒಳ್ಳೆ ವೇಟ್ ಕೊಡುತ್ತೆ, ವೇಟ್ ಮಾತ್ರ ಒಳ್ಳೆ ಟ್ರಾನ್ಸ್ಫರ್ ಮಾಡುತ್ತೆ ಈ ಗಂಡು.
ಓಕೆ
ಸೊ ಹಂಗಾಗಿ ನೀವು ಕೇಳಿದ್ರಲ್ಲ ಹೆಂಗೆ ಈ ತರ ತೂಕ ಬರ್ತವೆ ಅಂತ, ತೂಕ ಬರೋದಕ್ಕೆ ಮೇಲು ಫೀಮೇಲು ಎಲ್ಲದನ್ನು ನಾವು ಸೆಲೆಕ್ಟ್ ಮಾಡ್ತೀವಿ, ಸ್ಕ್ರೀನಿಂಗ್ ಮಾಡ್ಕೊಂತ ಬಂದಿರೋದು.
ಓಕೆ, ಹೌದು. ಓಕೆ
ಒಂದೊಂದು ಫೀಮೇಲ್ಗಳು ಕೆಲವೊಂದು 60 ಇದಾವೆ, ಕೆಲವೊಂದು 80 ಇದಾವೆ. ಎವ್ರೇಜ್ ಆಗಿ 55 kg ಇದಾವೆ ಫೀಮೇಲ್ಗಳೇ.
ಓಕೆ
ಫೀಮೇಲ್ 55 ಇದ್ದಾಗೆ ಮೇಲ್ ನಮ್ದು ಒಂದು 110 kg ಇದೆ, ಒಂದು 85 kg ಇದೆ.
ಓಕೆ, ಅಂದ್ರೆ ಮೇನ್ ಇರೋದು ಅಂದ್ರೆ
ನೀವು ಎವರೇಜ್ ತಕೊಂಡ್ರೆ ಒಂದ್ ವರ್ಷಕ್ಕೆ 70 ತನಕ ಬಂದ್ಬಿಡ್ತವೆ.
30 kg ವರೆಗೂ ಫೀಮೇಲ್ ಕೂಡ ಮರಿ ಬರ್ತಾ ಇರ್ತವೆ.
ಅಷ್ಟೆಲ್ಲ ಬರುತ್ತೆ
ಹೌದೌದು, ನೀವು ಯಾವ್ದಾದ್ರು ಟ್ರ್ಯಾಕ್ ಮಾಡ್ಬೋದು ಸರ್, ಒಂದಂತಲ್ಲ, ನಾವು ಸೆಲೆಕ್ಟ್ ಅಲ್ಲ.
ಅಲ್ವಾ?
ನೀವು ಒಂದು 20 ಮರಿ ಇದೆ, ನೀವು ಯಾವ್ದಾದ್ರು ಮಾಡಿ. F1 ಅಂದ್ರೆ 25, F2 F3 ಅಂದ್ರೆ ಅರೌಂಡ್ 30 kg ಬರುತ್ತೆ 3 ಮಂತ್ಸ್ಗೆ.
ಓಕೆ,
3 ಮಂತ್ಸ್ ಆದ್ಮೇಲೆ ಸ್ವಲ್ಪ ಕಡಿಮೆ ಆದ್ರೂ ಕೂಡ ನಿಮಗೆ ಅರೌಂಡ್ 5 ಮಂತ್ಸ್ಗೆ 40 ಅಬೋವ್ ಆಗ್ತವೆ.
ಅಷ್ಟೆಲ್ಲ ಬರುತ್ತೆ.
ಡಾರ್ಪರು ನಾರಿ ಸೋಣ ಟ್ವಿನ್ಸ್ ಇರೋವು 5 ಮಂತ್ಸ್ಗೆ 30 kg ಬರುತ್ತೆ ಒಂದು.
ಹಾ, ಓಕೆ, ಹೌದು.
ಈ ಮರಿಗಳಿದಾವಲ್ಲ, ಇಲ್ಲಿ ಬನ್ನಿ, ಇವಕ್ಕೆಲ್ಲ 20ರಿಂದ 25% ಪ್ರೋಟೀನ್ ಬೇಕಾಗುತ್ತೆ ಡೈಲಿ.
ಓಕೆ, ಇವಕ್ಕೆಲ್ಲ ಬೆಳೆಯುವಂತ. ಓಕೆ
ಬೆಳೆಯುವಂತ, ಯಾಕೆಂದ್ರೆ ಡಿಪೆಂಡ್. ಈಗ ಡೈಲಿ ಒಂದು 200-250 ಗ್ರಾಮ್ ಬೆಳೆಯೋದಕ್ಕೆ ಒಂದು 20% ಪ್ರೋಟೀನ್ ಸಾಕು.
ಓಕೆ
ಕೆಲವೊಂದು 400 ಇರ್ತವೆ, ಇದೆಲ್ಲ 350ರಿಂದ 400 ಗ್ರಾಮ್ ಬರುತ್ತೆ.
ಓಕೆ
ಇವಕ್ಕೆಲ್ಲ 25% ಪ್ರೋಟೀನ್ ಕೊಡಬೇಕು.
ಓಕೆ,
ಸೊ ಇವಕ್ಕೆ ಅಂಡರ್ ಪ್ರೋಟೀನ್ ಕೊಟ್ಬಿಟ್ರೆ ಇದು ಬೆಳೆಯೋದಿಲ್ಲ, ಗ್ರೋತ್ ಆಗೋದಿಲ್ಲ, ಸ್ಟಂಟ್ ಆಗಿಬಿಡ್ತವೆ. ಇವೆಲ್ಲ ಇದಾವಲ್ಲ, ಇವು ತಾಯಿಗಳು, ಇವು ಹಾಲು ಉಣಿಸೋದು.
ಹೌದು ಹೌದು ಹೌದು.
ಎರಡೆರಡು ಮರಿ ಹಾಕಿದಾವೆ. ಈಗ 3 ಮರಿ, 3 ಕುರಿ ಟೋಟಲ್ ಆಗಿ 5 ಮರಿ ಹಾಕಿದಾವೆ.
ಓಕೆ ಓಕೆ ಓಕೆ,
2 ಟ್ವಿನ್ಸ್ ಹಾಕಿದೆ, ಒಂದು ಸಿಂಗಲ್ ಹಾಕಿದೆ. ಸಿಂಗಲ್ ಹಾಕಿರೋದು ಅದು ಡೈಲಿ 300 ಬೆಳೀತಾ ಇದೆ.
ಹಾಂ,
ಸೊ ಈ ತಾಯಿಗಳಿಗೆ ಹಾಲು ಜಾಸ್ತಿ ಉಣಿಸ್ಬೇಕಲ್ಲ.
ಓಕೆ,
ಇವಾಗ ಪ್ರೆಗ್ನೆಂಟ್ ಇಲ್ಲಿ ಮಲಗಿದಾವಲ್ಲ, ಇವಕ್ಕೆ ಹೊಟ್ಟೆಲಿ ಮರಿ ಬೆಳೀತಾ ಇರುತ್ತೆ. ಲಾಸ್ಟ್ ಮಂತ್ ಇದು ಇವಾಗ 70% ಮರಿ ಬೆಳವಣಿಗೆ ಆಗೋದು ಇಲ್ಲೇ.
ಹೌದು ಹೌದಾ ಸರ್?
ಇವಕ್ಕೆಲ್ಲ 15-16% ಪ್ರೋಟೀನ್ ಬೇಕು.
15 16%.
ಇದಕ್ಕೆ ಸಪರೇಟ್ ಆಗಿ ಪ್ರೋಟೀನ್ ಕೊಡ್ತೀವಿ.
ಓಕೆ
ಇವೆಲ್ಲ ಇದಾವಲ್ಲ, ಇವಕ್ಕೆ 11-12%. ಇವಕ್ಕೆ ಬರೀ ಈ ತರ ಕೈ ಒಣ ಒಟ್ಟು ಕೊಟ್ಟಿರ್ತೀವಿ.
ಓಕೆ
ಸ್ವಲ್ಪ ಒಂದು 200 ಗ್ರಾಮು 100 ಗ್ರಾಮು ಮೆಕ್ಕೆಜೋಳ ಕೊಡ್ತೀವಿ.
ನೀರು ತಗೊಂಬರಲ್ಲ,
ಓಕೆ. ಈ ತರ ಎಲ್ಲ ಫೀಡಿಂಗ್ ಎಲ್ಲ ಮೇಂಟೈನ್
ಆ
ತಂದು ಬಿಡು, ಇನ್ನ ಐತಿ,
ಮಾಡ್ಬೇಕು.
ತರ ಎಲ್ಲ ಫೀಡಿಂಗ್ ಕೊಡ್ಬೇಕು.
ಇನ್ನ 2 ತಾಸು ಐತಿ, ಹೋಗು.
ನಾನು ಅದಕ್ಕೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ ಎಕ್ಸ್ಕ್ಲೂಸಿವ್ ಆಗಿ, ಅದ್ರ ಪ್ರಕಾರ ಕೊಡ್ಬೇಕು.
ಸೊ ಯಾರೇ ರೈತ ಬಂದ್ರೆ ಕೇಳಿದ್ರೆ ಅವ್ರಿಗೆ ಹಾಕ್ಬಿಡಿ ಸರ್ ಲಿಂಕ್.
ಇಲ್ಲಾಂದ್ರೆ ಏನಾಗುತ್ತೆ, ಕೆಲವೊಂದ್ಸರಿ ಇದಕ್ಕೆ ಬೇಕಾಗಿರೋದಿಲ್ಲ, ಸುಮ್ಮನೆ ಎಕ್ಸೆಸ್ ಕೊಡ್ತೀವಿ.
ಹೌದು,
ಕೆಲವೊಂದು ಮರಿಗಳಿಗೆ ಬೇಕಾಗಿರುತ್ತೆ, ಅವನ ಅಂಡರ್ ನ್ಯೂಟ್ರಿಷನ್ ಇಟ್ಟು. ನಮ್ಮ ಹತ್ರ ಏನು ಒಂದು 12-13 ಬೇರೆ ಬೇರೆ ತರ ಇದಾವೆ. ತೊಗರಿ ಒಟ್ಟು
ಯಾವ್ಯಾವ ಟೈಪ್ ಎಲ್ಲ ಟೈಪ್ದು ಇದು ಮಾಡ್ತಾರೆ ಸರ್ ಫೀಡಿಂಗ್ ಏನು ಯಾವ ತರ ಇರುತ್ತೆ ವೆರೈಟಿ?
ಎಲ್ಲ ಮಿಕ್ಸ್ ಮಾಡ್ತೀವಿ.
ಓಕೆ,
ನಮ್ಮ ಹತ್ರ ತೊಗರಿ ಒಟ್ಟಿದೆ, ಕಡಲೆ ಒಟ್ಟಿದೆ, ಹೆಸರು ಒಟ್ಟಿದೆ, ಶೇಂಗಾ
ಶೇಂಗಾ ಒಟ್ಟು ಅದು ಇದು
ಜೋಳದ ಗುನಿ,
ಒಟ್ಟಿದೆ, ಜೋಳದ ಗುನಿ ಇದೆ, ಆಮೇಲೆ ಭತ್ತದ ಹುಲ್ಲು ಇದೆ, ಸಜ್ಜಿ ಹಾಕ್ತಿವಿ, ಜೋಳ ಕೊಡ್ತೀವಿ, ಕೆಲವೊಂದಿಷ್ಟು ಕೈ
ಭತ್ತದ ಹುಲ್ಲು, ಜೋಳದ ದೊಂಟು,
ಎಲ್ಲ ಟೈಪ್ಸ್ ಎಲ್ಲ ಮಿಕ್ಸ್ ಮಾಡೋದ್ರಿಂದ
ತಿಂಡಿ ಎಲ್ಲ ಮಾಡ್ತೀವಲ್ಲ, ಅದನ್ನೆಲ್ಲ ಟೆಸ್ಟ್ ಮಾಡಿಸಿದ್ವಿ. 12 ಫೀಡ್ ಏನ್ ರಾ ಮಟೀರಿಯಲ್ ಇದಾವಲ್ಲ, ಬೆಂಗಳೂರಲ್ಲಿ ಆಡುಗೋಡಿಲಿ ಒಂದು NAINP ಅಂತಿದೆ, National Institute of Animal Nutrition ಅಂತ, ಅವ್ರ ಹತ್ರ ಎಲ್ಲ ಟೆಸ್ಟ್ ಮಾಡಿಸಿದ್ವಿ.
ICMR
ಟೆಸ್ಟ್ ಮಾಡಿಸಿದ್ರೆ ನಿಮಗೆ ಕಾನ್ಸಂಟ್ರೇಷನ್ ಗೊತ್ತಿದ್ರೆ ಸಾಕು, ನಿಮಗೆ ಫಾರ್ಮುಲಾ ಸಿಗುತ್ತೆ ಯಾವ ರೇಷದಲ್ಲಿ ಮಿಕ್ಸ್ ಮಾಡ್ಬೇಕಂತ. ವೈಟ್ ಎಲ್ಲ ಹೋಗ್ಬಿಡ್ತು. ವೈಟ್ ಹೆಡ್ ಬ್ಲಾಕ್ ಹೆಡ್ ಅಲ್ಲಿ ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ.
ಓಕೆ
ನೀವು ಬ್ರೀಡ್ ಸೆಲೆಕ್ಟ್ ಮಾಡೋದ್ರಲ್ಲಿ ಇರುತ್ತೆ, ಅದ್ರಲ್ಲೂ ಎಕ್ಸಲೆಂಟ್ ಇರ್ತವೆ, ಇದ್ರಲ್ಲೂ ಎಕ್ಸಲೆಂಟ್ ಇರ್ತವೆ.
ಓಕೆ ಓಕೆ
ತೂಕದಲ್ಲಿ ಏನು ವ್ಯತ್ಯಾಸ ಇಲ್ಲ. ಇವಾಗ ನಾವು ವೈಟ್ ಒಂದು ಅಡ್ವಾಂಟೇಜ್ ಏನಂದ್ರೆ, ಈ ಕುರಿಗೆ ವೈಟ್ ಇಂದ ಮಾಡಿಸ್ಬಿಟ್ರೆ ಅಲ್ಲಿ ಮರಿ ಬಂದಿದಾವಲ್ಲ ಎಲ್ಲ ವೈಟೇ ಬರ್ತವೆ.
ಅಲ್ವಾ?
ನಾನು ಬ್ಲಾಕಿಗೆ ಮಾಡಿಸಿದ್ರೆ ಏನಾಗುತ್ತೆ ಅಂದ್ರೆ ಪ್ಯಾಟರ್ನ್ ಎಲ್ಲ ಕಡೆ ಬರಕ್ ಸ್ಟಾರ್ಟ್ ಆಗ್ಬಿಡ್ತವೆ.
ಓಕೆ
ತಲೆ ಮೇಲೆ, ಬೆನ್ನ ಮೇಲೆ, ಕಾಲ್ ಕೆಳಗಡೆ ಎಲ್ಲ ಪ್ಯಾಚಸ್ ಬರ್ತವೆ.
ಪ್ಯಾಚಸ್
ವೈಟ್ ಅಲ್ಲಿ ಮಾಡಿಸಿದ್ರೆ ಆ ತೊಂದ್ರೆ ಇಲ್ಲ, ವೈಟಿಗೆ ಮಾಡಿಸಿದ್ರೆ ಆಗ್ಬಿಡ್ತವೆ.
ಸರ್, ವೈಟಿಗೆ ಮಾರ್ಕೆಟಿಂಗ್ ಇದೆಯಾ ಇದಕ್ಕೆ?
ವೈಟ್ ಒಳ್ಳೆ ಮಾರ್ಕೆಟಿಂಗ್ ಇದೆ. ಇವಾಗ ಏನಾಗಿದೆ ಮಾರ್ಕೆಟ್ ಅಲ್ಲಿ ಅಂದ್ರೆ ವೈಟ್ ಹೆಡ್ ಗಂಡುಗಳು ಸಿಗೋದು ಅಪರೂಪ ಆಗ್ಬಿಟ್ಟಿದೆ.
ಯಾವ ತರ ಸರ್ ಇದು ಮಾರ್ಕೆಟಿಂಗ್ ಅಲ್ಲಿ?
ಎಲ್ಲ ಮಾರ್ಕೆಟ್ ಅಲ್ಲಿ ಬ್ಲಾಕ್ ಹೆಡ್ ತುಂಬಿಟ್ಟಿದ್ದಾವೆ.
ಓಕೆ, ಹೌದು,
ನಾನು 4 ದಿನ ಮೊನ್ನೆ ತಿರುಗಡೆ ಬಂದೆ ಲಾಸ್ಟ್ ವೀಕ್ ಅಲ್ಲಿ. ನನಗೊಂದು ಪ್ರಾಪರ್ ಆಗಿ ಇವತ್ತಿಗೂ ಕರ್ನಾಟಕದಲ್ಲಿ ಒಂದು ಒಳ್ಳೆ ವೈಟ್ ಹೆಡ್ ಸಿಗ್ತಾ ಇಲ್ಲ.
ಓಕೆ
ವೈಟ್ ಹೆಡ್ ಅಂದ್ರೆ ಪ್ಯಾಟರ್ನ್ ಟ್ರಾನ್ಸ್ಫರ್ ಮಾಡ್ಬೇಕು, ವೇಟ್ ಟ್ರಾನ್ಸ್ಫರ್ ಮಾಡ್ಬೇಕು. ಬ್ಲಾಕ್ ಅಲ್ಲಿ ಇದೆ. ವೈಟ್ ಅಲ್ಲಿ ಅಡ್ವಾಂಟೇಜ್ ಏನಂದ್ರೆ ನೀವು ರಾಮ್ ಬುಲೆಟ್ ಹಾಕೋಬಹುದು, ಬಂಡೂರ್ಗೆ ಹಾಕೋಬಹುದು, ಎಳಗಕ್ಕೂ ಹಾಕೋಬಹುದು.
ಅಲ್ವಾ? ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ
ಅಂದ್ರೆ ನಿಮ್ಗೆ F1 ಇಂದಾನೆ ಚೆನ್ನಾಗಿ ಬರಕ್ ಸ್ಟಾರ್ಟ್ ಆಗ್ತವೆ.
ಅಲ್ವಾ?
ಬ್ಲಾಕ್ ಹೆಡ್ ಅಲ್ಲಿ ಏನಂದ್ರೆ ಪ್ಯಾಟರ್ನ್ ಫಿಕ್ಸ್ ಆಗೋ ತನಕ ಸ್ವಲ್ಪ ವರ್ಕ್ ಮಾಡ್ಬೇಕು. ಇವೆಲ್ಲ ನೋಡಿ ಹೆಂಗೆ ಪ್ಯಾಟರ್ನ್ ಬಂದ್ಬಿಡ್ತವೆ, ಎಲ್ಲ ಇದಾಗ್ತವೆ.
ಹೌದು ಅಲ್ವಾ?
ಸೊ ಬ್ಲಾಕ್ ಹೆಡ್ ಅಲ್ಲಿ ಕುರಿಗಳು ಜಾಸ್ತಿ ಇದಾವೆ, ಕಾಂಪಿಟೇಷನ್ ಅಷ್ಟೇ ಇದೆ.
ಓಕೆ ಓಕೆ
ಎಲ್ಲರೂ ಬ್ಲಾಕ್ ಹೆಡ್ ಮಾಡ್ತಾ ಇರೋದ್ರಿಂದ ವೈಟ್ ಹೆಡ್ ತುಂಬಾ ಕಡಿಮೆ ಮಾಡ್ತಾ ಇದ್ದಾರೆ. ನಾವು ರಾಮ್ ಬುಲೆಟ್ಗೆ, ನಾರಿಗೆ ಇವೆಲ್ಲ ವೈಟ್ ಹೆಡ್ ಹಾಕಂದ್ರೆ ಚೆನ್ನಾಗಿ ಮ್ಯಾಚ್ ಆಗ್ತವೆ. ಆಮೇಲೆ ಕೆಲವೊಂದ್ಸರಿ ವೈಟ್ ತುಂಬಾ ಸುಂದರವಾಗಿ ಕಾಣ್ತವೆ.
ಅಲ್ವಾ?
ಈ ತರ ಮರಿಗಳು ಬಂದ್ರೆ ಬ್ಯೂಟಿ ಇರ್ತವೆ.
ಸೂಪರ್ ಆಗಿ ಕಾಣುತ್ತಲ್ವಾ?
ನಿಮ್ಗೆ ಮುಂದೆ ಯಾವ್ದಾದ್ರು ಫ್ಯಾಟ್ನಿಂಗ್ ಹೋದ್ರೆ ಇವೆಲ್ಲ ಚೆನ್ನಾಗಿರ್ತವೆ ನೋಡೋದಕ್ಕೆ.
ಇಲ್ಲ ನೋಡು. ನೀವು ಬ್ಲಾಕ್ ಹೆಡ್ ಇಡೋದಿದ್ರೆ ಪ್ಯೂರ್ ಬ್ಲಾಕ್ ಹೆಡ್ ಫೀಮೇಲ್ ಇರಬೇಕು, ಮೇಲ್ ಇರಬೇಕು, ಹಂಗಾದ್ರೆ ಪ್ಯಾಟರ್ನ್ ಚೆನ್ನಾಗಿ ಬರ್ತವೆ. ನೀವು ಒಂದು ಬ್ಲಾಕ್ ಹೆಡ್ ಮೇಲ್ ತೊಗೊಂಡು ಹೋಗ್ಬಿಟ್ಟು ಬೇರೆ ಯಾವುದೋ F1 ರ್ಯಾಂಬುಲೆಟ್ ಕ್ರಾಸ್ ಮಾಡಿಸಿ F1 F2 ತೆಗಿತೀನಿ ಅಂದ್ರೆ ಪ್ಯಾಚಸ್ ಎಲ್ಲಿ ಬೇಕಾದ್ರೂ ಬರ್ಬೋದು, ಲುಕ್ ಕಾಣಲ್ಲ, ಸೇಲು ಮಾರ್ಕೆಟು ಇರಲ್ಲ, ಆ ಥರ ಪ್ರಾಬ್ಲಮ್ ಆಗುತ್ತೆ.
ಓಕೆ
ಅಂದರೆ ಬ್ಲಾಕ್ ಹೆಡ್ ಪ್ಯೂರ್ ಹೆಡರ್ಗೆ ಏನು ಪ್ರಾಬ್ಲಮ್ ಇಲ್ಲ, ಪ್ಯೂರ್ ಫೀಮೇಲು ಇರಬೇಕು, ಮೇಲೇ ಇರಬೇಕು. ಬಟ್ ಎಲ್ಲರೂ ಮೇಲು ಫೀಮೇಲು ಪ್ಯೂರ್ ಹೆಡರ್ಸು ಎಲ್ಲರ ಹತ್ರನೂ ಅಷ್ಟೊಂದು ದುಡ್ಡಿರಲ್ಲ.
ಅಲ್ವಾ? ಓಕೆ
ಹಂಗಾಗಿ ವೈಟ್ ಇದ್ರೆ ನೀವು F2 F3 ಯಾವುದಾದ್ರೂ ಮಾಡ್ಬೋದು.
ಹಾ
ಈಗ ಸಪೋಸ್ ಈಗ ಇಂಥದ್ರಲ್ಲಿ F2 ಮೇಲ್ ತಗೊಂಡು ಹೋಗ್ಬಿಟ್ಟು ವೈಟ್ ಹೆಡ್ ಅಲ್ಲಿ ನೀವು ಬಂಡೂರಿಗಾಗ್ಲಿ ಎಳಗಾಗ್ಲಿ ಯಾವ್ದಕ್ಕಾದ್ರೂ ಕ್ರಾಸ್ ಮಾಡ್ಬೋದು.
ಯಾವ್ದಕ್ಕಾದ್ರೂ ಮಾಡ್ಕೋಬೋದಲ್ವಾ?
ಪ್ಯಾಟರ್ನ್ ನೀಟಾಗಿ ಬರುತ್ತೆ, ವೇಟ್ ಚೆನ್ನಾಗಿ ಬರುತ್ತೆ. ಅದೇ ಬ್ಲ್ಯಾಕ್ ಹೆಡ್ ಆದ್ರೆ ಅದು ಕುಟ್ಟೋ ಮರಿ ಪ್ಯಾಚಸ್ ಎಲ್ಲಾದ್ರೂ ಬರ್ಬೋದು, ಲುಕ್ ಕಾಣಲ್ಲ.
ಹೌದು
ಇದು ಒಂದು ಅಡ್ವಾಂಟೇಜ್ ಕಂಪೇರ್ ಟು ಬ್ಲಾಕ್ ಹೆಡ್ಗೆ ವೈಟ್ ಹೆಡ್ಗೆ ಏನು ವ್ಯತ್ಯಾಸ ಅಂದ್ರೆ ಇದು ಮೇಜರ್ ಅಡ್ವಾಂಟೇಜ್.
ಅಲ್ವಾ?
ಅಲ್ಲ, ಇವೆಲ್ಲ ಕುರಿಗಳಿದಾವಲ್ಲ, ಯಾವ ಕುರಿನೇ ತಗೊಳ್ಳಿ, ಎಲ್ಲ ತುಂಬಾ ಹಾರ್ಡಿ, ಯಾವ ನೇಚರ್ಗಾದ್ರೂ ಹೊಂದ್ಕೊಳ್ತವೆ.
ಓಕೆ ಓಕೆ
ಅದನ್ನೇ ಅವಕ್ಕೆ ಏನ್ ಕಂಡೀಷನ್ ಬೇಕೋ ಅವ್ನು ಕೊಟ್ಟು ಇಟ್ಕೋಬೇಕು ಅಷ್ಟೇ. ಇವಾಗ ನೀವು ವ್ಯಾಕ್ಸಿನೇಷನ್ ವಿಚಾರಕ್ಕೆ ಬಂದ್ರೆ, ಈಗ ಎಲ್ಲರೂ ಡಿವರ್ಮಿಂಗ್ ಎಲ್ಲ ಮಾಡ್ತಾ ಇರ್ತಾರಲ್ಲ, ನಾವು ಗ್ರೇಜಿಂಗೇ ಬಿಡೋದಿಲ್ಲ ಹೊರಗಡೆ. ಮೇಯಕ್ಕೆ ಬಿಟ್ಟಿಲ್ಲ ಅಂದ್ರೆ ಡಿವರ್ಮಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ ನಿಮ್ಗೆ. ಅಷ್ಟಕ್ಕೂ ಒಂದ್ಸರಿ ನೋಡ್ಕೋಬೇಕು ಈ ತರ ಕಣ್ಣಲ್ಲಿ ನಿಮ್ಗೆ ಇದು ತೋರಿಸ್ತಾ ಇಲ್ಲ ಬಿಡಿ, ಕಣ್ಣಲ್ಲಿ ನಿಮ್ಗೆ ಈ ತರ ನೋಡಿದ್ರೆ ವೈಟ್ ಕಂಡ್ರೆ ಅನಿಮಿಯಾ ಇದೆ ಅಂತ ಅರ್ಥ, ನಿಮ್ಗೆ ಗೊತ್ತಾಗ್ತವೆ.
ಓಕೆ ಓಕೆ ಇಲ್ಲಿ ಪರವಾಗಿಲ್ಲ. ಓಕೆ ಓಕೆ
ಇವೆಲ್ಲ ತುಂಬಾ ಆರೋಗ್ಯವಾಗಿದ್ದಾವೆ. ನಾವು ಟೈಮ್ ಟೈಮು ಅಂದ್ರೆ ವಾರಕ್ಕೊಂದ್ಸರಿ ತೂಕ ಹಾಕ್ತಾ ಇರ್ತೀವಲ್ಲ, ಮರಿಗಳ ಗ್ರೋತ್ ಎಲ್ಲ ಚೆನ್ನಾಗಿದೆ ಅಂದ್ರೆ ಡಿವರ್ಮಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಎಲ್ಲ ಆರೋಗ್ಯವಾಗಿದೆ ಅಂತ ಅರ್ಥ.
ಹೌದು. ಓಕೆ
ಈಗ 3 ತಿಂಗಳಿಗೆ 15 ಕೆಜಿ ಬಂದ್ರೆ ನಾನು ಯೋಚನೆ ಮಾಡ್ಬೇಕು, 30 32 ಇದ್ದಾಗ ಎಲ್ಲ ಕರೆಕ್ಟ್ ಆಗಿ ನಡೀತಾ ಇದೆ ಅಂತ ಅರ್ಥ.
ಓಕೆ ಹೌದು ಅಲ್ವಾ? 3 ತಿಂಗಳು 30 32 ಬರ್ತದೆ ಮತ್ತೇನು ಸರ್ ಅಲ್ವಾ?
ಸೊ ಹಂಗಾಗಿ ಅಂದ್ರೆ ಅದಕ್ಕೆ ಡಿವರ್ಮಿಂಗ್ ಪ್ರಾಬ್ಲಮ್ ಇಲ್ಲ.
Okay
ಮಾಡ್ಬೇಕಂತ ಪ್ರತಿ 4 ತಿಂಗಳಿಗೆ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಓಕೆ
ಹೊರಗಡೆ ಬಿಟ್ಟಾಗೆ ವರ್ಮ್ ತಗೋತವೆ ಮೇಯಕ್ ಹೋದಾಗೆ. ಸ್ಟಾಲ್ ಫೀಡಿಂಗ್ ಅಲ್ಲಿ ಎಲ್ಲ ಆರೋಗ್ಯವಾಗಿ ಕ್ಲೀನ್ ಆದಾಗೆ ನಿಮಗೆ ಡಿವರ್ಮ್ ಮಾಡೋದ್ ಬೇಕಾಗಿಲ್ಲ. ನಿಮ್ಗೆ ವೀಕ್ ಇದೆ ಅಂತ ಅನ್ಸಿರ್ ಮಾಡ್ಬೇಕು. ಒಂದು ಇವಾಗ ವ್ಯಾಕ್ಸಿನೇಷನ್ ವಿಚಾರಕ್ಕೆ ಬಂದ್ರೆ ಅದಕ್ಕೆ ಅಂತ ಒಂದು ದೊಡ್ಡ ಎಪಿಸೋಡೇ ಮಾಡಿದೀನಿ, ಅದು ತುಂಬಾ ಜನ ನೋಡಿದ್ದಾರೆ, ಅದನ್ನ ಕ್ಲಿಯರ್ ಆಗಿ ಕೊಟ್ಟಿದ್ದೀನಿ ಯಾವ ಟೈಮಲ್ಲಿ ಏನೇನ್ ಮಾಡ್ಬೇಕಂತ.
ಓಕೆ ಓಕೆ ಹೌದು.
ಇವಕ್ಕೆ ET ಮಾಡಿಸ್ತೀವಿ, ET ಆಮೇಲೆ TT ಮಾಡಿಸ್ತೀವಿ.
ಓಕೆ ಓಕೆ
ಯಾಕೆ ಅಂದ್ರೆ ಇವಾಗ ಇವು ತುಂಬಾ ಹೈ ಗ್ರೋತ್ ಇರೋದು, ತುಂಬಾ ಫಾಸ್ಟ್ ಆಗಿ ಬರೋದ್ರಿಂದ ಚೆನ್ನಾಗಿ ತಿಂತವೆ.
ಓಕೆ ಹೌದು.
ಸೊ ಇವಕ್ಕೆಲ್ಲ ET ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಓಕೆ
ತಾಯಿ 4 ತಿಂಗಳಿದ್ದ ಪ್ರೆಗ್ನೆಂಟ್ ಇದ್ದ ಮರಿಗೆ ನಾವು ಇಂಜೆಕ್ಷನ್ ಮಾಡಿಸಿದ್ರೆ ಮರಿಗೆ ಹುಟ್ಟಿದ 3-4 ತಿಂಗಳ ತನಕ ವ್ಯಾಕ್ಸಿನೇಷನ್ ಕೊಡಿಸ್ತಾ ಇದ್ರು ನಡೆಯುತ್ತೆ.
ಅಲ್ವಾ
ತಾಯಿ ಹಾಲಿಂದ ಅದಕ್ಕೆ ET antibodies ಸಿಗ್ತಾ ಇರ್ತವೆ.
ಸರ್? ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ, ನನಗೆ ತುಂಬಾ ಖುಷಿ ಅನ್ಸಿತ್ತು. ಕೊನೆಯದಾಗಿ ರೈತ ಬಾಂಧವ್ರಿಗೆ ಏನಂತ ಹೇಳ್ತೀರಿ ಸರ್ ಮಾರ್ಕೆಟಿಂಗ್ ಅನ್ನೋ ವಿಚಾರದಲ್ಲಿ?
ನೋಡಿ, ಮಾರ್ಕೆಟಿಂಗ್ ಅಂತ ಬಂದಾಗ ಏನಾಗುತ್ತೆ, ಕಾಂಪಿಟೇಷನ್ ಜಾಸ್ತಿ ಇದೆ. ಈಗ ಎಲ್ಲರೂ ತರ್ತಾರೆ, kenguri ತರ್ತಾರೆ, ತಂದು ಸಾಕ್ತಾರೆ, 6,000 7,000ಕ್ಕೆ ತರ್ತಾರೆ, ಒಂದ್ ವರ್ಷ ಸಾಕಿ 15,000ಕ್ಕೆ ಮಾರ್ತಾರೆ. ಅವ್ರಿಗೆಲ್ಲ ತೆಗೆದ್ರೆ ಮಾರ್ಜಿನ್ ಉಳಿಯೋದಿಲ್ಲ, ಎರಡು ಹಂಗಾಗತ್ತೆ.
ಅದೇ
ಸೊ ಇಲ್ಲಿ ಕಾರಣ ಏನಂದ್ರೆ ನಮ್ ರೈತರು ತುಂಬಾ ಶ್ರಮಜೀವಿಗಳು, ಎಲ್ಲ ಒಳ್ಳೊಳ್ಳೆ ವರ್ಕ್ ಮಾಡ್ತಾರೆ, ರಾತ್ರಿ ನಿದ್ದೆಗೆಟ್ಟೆಲ್ಲ ವರ್ಕ್ ಮಾಡ್ತಾರೆ. ಬಟ್ ಎಲ್ರು ಮಾಡೋದ್ ನೀವು ಮಾಡ್ಬಿಟ್ರೆ ಎಲ್ರಿಗೇನ್ ಸಿಗುತ್ತೆ ಅದೇ ಸಿಗುತ್ತೆ.
ಹೌದು,
ಕಾಂಪಿಟೇಷನ್ ನೀವು ಪಬ್ಲಿಕ್ ಇಂದ ಸ್ವಲ್ಪ ಹೊರಗಡೆ ಔಟ್ ಆಫ್ the box ಅಂತಾರಲ್ಲ, ಆ ತರ ಮಾಡ್ಬೇಕು. ಆ ತರ ಮಾಡಿದ್ರೆ ಆಗುತ್ತೆ. ಇವಾಗ ನೋಡಿ, ವೈಜ್ಞಾನಿಕವಾಗಿ ಮಾಡಕ್ ನಾವ್ ಎಷ್ಟು ಮಾಡ್ತಿದ್ವಿ ಅಂದ್ರೆ, ನಮ್ಮ ವೈಜ್ಞಾನಿಕದ್ದು ನಮ್ದು ಟೋಟಲ್ ಖರ್ಚು ಹೇಳ್ತೀನಿ ಕೇಳಿ.
ವೈಜ್ಞಾನಿಕವಾಗಿ. Okay okay
so ನಮ್ ಖರ್ಚುದು ಏನಂದ್ರೆ, ನಾವೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ವಿ, ಒಂದು ಎಪಿಸೋಡ್ ಮಾಡಿದ್ವಿ, ಅದ್ರಲ್ಲಿ ಹೇಳ್ತೀವಿ ಯಾವ್ದಾವ್ದಕ್ಕೆ ಎಷ್ಟೆಷ್ಟು ಕೊಡ್ತೀವಿ ಅಂತ. ಹೆಚ್ಚು ಕಡಿಮೆ ನಾವು ಒಂದ್ ವರ್ಷಕ್ಕೆ ಒಂದು ಕುರಿಗೆ ಲೇಬರ್ ಚಾರ್ಜ್ ಸೇರಿಸಿ ಒಂದು 6,000 ಖರ್ಚಾಗುತ್ತೆ ಅಷ್ಟೇ ನಮ್ಗೆ.
okay
so 2 ವರ್ಷಕ್ಕೆ 3 ಸರಿ ಮರಿ ಹಾಕುತ್ತೆ.
okay
ಒಂದೊಂದ್ ಮರಿ ನನಗೆ 5 ತಿಂಗಳಿಗೆ ಒಂದ್ 40 ಕೆಜಿ ಬಂದ್ಬಿಡುತ್ತೆ. ಅಲ್ಲಿಗೆ ನಾನು 120 ಕೆಜಿ ಮಾಂಸ ತೆಗೆಯೋದಕ್ಕೆ ನಾನು ಖರ್ಚು ಮಾಡೋದು 12,000. ಸೊ ಅಲ್ಲಿಗೆ ನಾನು 1 ಕೆಜಿ ಮಾಂಸ ತೆಗೆಯೋದಕ್ಕೆ 100 ರೂಪಾಯಿ ಖರ್ಚಾಗುತ್ತೆ ನನಗೆ.
okay okay
so ನಾನು ಲೈವ್ ಕಟಿಂಗ್ ಕೊಟ್ರು ನನಗೆ 300 ಕೊಟ್ರು 200 ರೂಪಾಯಿ ನನಗೆ ವಾಪಸ್ ಲಾಭ ಸಿಗುತ್ತೆ. ಸೊ ನಮ್ಮ ರೈತರು ಸಾಕ್ತಿರೋದು ಏನಂದ್ರೆ, ಸಂತೆಲಿ ಒಂದು 6,000 ಕೊಟ್ಟು ತಂದಿರ್ತಾರೆ, ಅವ್ರದ್ದು ಡೈಲಿ ವೇಟ್ ಗೇನ್ ಏನಿರುತ್ತೆ ಅಂದ್ರೆ ಸುಮಾರು ಒಂದು 100 ಗ್ರಾಮ್ ಇರುತ್ತೆ. ನಂದು 250ರಿಂದ 300 ಗ್ರಾಮ್ ಬರ್ತಾ ಇದೆ. ಸೊ ಅದನ್ನ ನೋಡ್ಕೋಬೇಕು ನಾವು, ಎಷ್ಟು ಕಡಿಮೆ ಖರ್ಚಲ್ಲಿ ಎಷ್ಟು ಜಾಸ್ತಿ ಮಾಂಸ ತೆಗಿತೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಓಕೆ
ಸೊ ಅದು ನಿಮ್ಗೆ ಖರ್ಚು. ಈಗ ಕುರಿ ತರದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆದ್ರೆ ಡೈಲಿ ತಿನ್ಸೋದಿದೆಯಲ್ಲ ಅದು ಜಾಸ್ತಿ ಆಗ್ತಿದೆ.
ಓಕೆ
ನಮ್ಮ ರೈತರದ್ದು ಈ ನಿರ್ವಹಣಾ ವೆಚ್ಚ ಇದೆಯಲ್ಲ ಅದು ಜಾಸ್ತಿ ಆಗ್ತಿದೆ.
ಓಕೆ.
ಅದನ್ನ ಕಡಿಮೆ ಮಾಡ್ಕೊಳ್ಳಂಗ್ ನೋಡ್ಕೋಬೇಕು ನಾವು. ಸೊ ಹಂಗಾದ್ರೆ ನಿಮಗೆ ಬರುತ್ತೆ.
ಸೊ ಆ ಥರ ಆದ್ರೆ ಅವ್ರಿಗೂ ಒಂಚೂರು ಇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸರ್.
ಕರೆಕ್ಟ್,
ಈಗ ಕೊನೆಯದಾಗಿ ಮತ್ತೆ ನಿಮ್ಮ ಉದ್ದೇಶ ಏನು ಸರ್, ಮುಂದಿನ ಗುರಿಗಳೇನು, ಯಾವ ಥರ ಇನ್ನೂ ಏನೇನು ಅಪ್ಡೇಟ್ ಮಾಡ್ಬೇಕಂತ ಅನ್ಕೊಂಡ್ರೆ?
ಖಂಡಿತ. ನಾವು ಇದನ್ನ ಸ್ಟಾರ್ಟ್ ಮಾಡಿದಾಗ ಏನಂದ್ರೆ, ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡ್ದಂಗೆ ನಾರಿ ಸುವರ್ಣ ಡಾರ್ಪರ್ ಕ್ರಾಸ್ ಮಾಡಿಸ್ಬೇಕು, ತೂಕ ಇರೋ ಮರಿ ತೆಗಿಬೇಕು.
ಓಕೆ
2025ಕ್ಕೆ ಒಂದೊಂದು ಮರಿ 30 ಕೆಜಿ ತಗೊಂಡೋಗ್ಬೇಕು ಡಾರ್ಪರ್ ಕ್ರಾಸ್ ಅಂತ ಇತ್ತು. ನಮ್ಗೆ 2005 ತಿಂಗಳಿಗೆ 30 ಕೆಜಿ ಇತ್ತು. 2023ಕ್ಕೆ ನಾವು ಆಲ್ರೆಡಿ 3 ತಿಂಗಳಿಗೆ 30 ಕೆಜಿ ರೀಚ್ ಆಗಿಬಿಟ್ಟಿದ್ವಿ. ನಾವು ಅನ್ಕೊಂಡ್ಕಿಂತ ಫಾಸ್ಟ್ ಆಗಿ ರೀಚ್ ಆಗಿದ್ವಿ. ನಮ್ಮ ಮುಂದಿನ ಗುರಿಗಳೇನಂದ್ರೆ, ಇವಾಗ ಡಾರ್ಪರ್ ನಾರಿ ಸುವರ್ಣ ಕ್ರಾಸಿಂಗ್ ಮಾಡಿಸ್ತಾ ಇದೀವಿ, ಎಲ್ಲ ವೈಟ್ ಆಗಿ ಕನ್ವರ್ಟ್ ಮಾಡ್ತಾ ಇದೀವಿ. ವೈಟ್ ಆಗ್ಬೇಕು, ಕಂಪ್ಲೀಟ್ ಶೆಡ್ಡಿಂಗ್ ಆಗ್ಬೇಕು ಡಾರ್ಪರ್ ತರ. ಆಮೇಲೆ ಎರಡೆರಡು ಮರಿ ಬಂದ್ರೆ ಒಂದೊಂದು ಮರಿ 5 ತಿಂಗಳಿಗೆ 30 ಕೆಜಿ ತೂಗಬೇಕು, ಅದಿತ್ತು. ಇವಾಗ ಆಲ್ರೆಡಿ 5 ತಿಂಗಳಿಗೆ 30 ಬರ್ತಾ ಇದಾವೆ ಟ್ವಿನ್ಸ್ ಅಲ್ಲಿ, ಒಂದೊಂದು ಮರಿ ಬರ್ತಾ ಇದಾವೆ. ಮುಂದಕ್ಕೆ ಏನಂದ್ರೆ ಕಂಪ್ಲೀಟ್ ವೈಟ್ ಆಗ್ಬೇಕು, 35 ಆಗುತ್ತಾ ಅಂತ ನೋಡ್ಬೇಕು. ಫರ್ಟಿಲಿಟಿ 6.5 ತಿಂಗಳಿಗೆ ಒಂದ್ಸರಿ ಮರಿ ಹಾಕ್ಸೋದು, ಅದೆಲ್ಲ ನೋಡ್ತಾ ಇದೀವಿ. ಸಿಂಗಲ್ ಅಲ್ಲಿ ಬಂದ್ರೆ 5 ತಿಂಗಳಿಗೆ ಒಂದು 40-45 ಕೆಜಿ ತನಕ ನಾವು ಟಾರ್ಗೆಟ್ ಮಾಡ್ತಾ ಇದೀವಿ.
ಅಲ್ವಾ?
ನೋಡ್ಬೇಕು ಯಾವ ತರ ಬರ್ತವೆ ಅಂತ.
ಓಕೆ, ಇಷ್ಟೆಲ್ಲ ಇಟ್ಕೊಂಡಿದ್ದೀರಾ ಮೈಂಡಲ್ಲಿ.
ಹಾ,
ಓಕೆ, ಮತ್ತೆ ಕೊನೆಯದಾಗಿ ನೀವೇನಂತ ಹೇಳ್ತಾರೆ ಸರ್?
ಸರ್, ಆಲ್ರೆಡಿ ನಮ್ಮ ಬ್ರದರ್ ಎಕ್ಸ್ಪ್ಲೇನ್ ಮಾಡಿದ್ರು.
ಓಕೆ,
ಈಗ 5 ಮಂತ್ಸ್ಗೆ 30 kg ಬರುತ್ತೆ ಅಂತ. ಇದು ಇನಫ್, ಅದೇನು ತೊಂದರೆ ಇಲ್ಲ. ಇಷ್ಟು ಬಂದ್ರೆ ರೈತರಿಗೆ ಸಾಕು. ಯಾಕಂದ್ರೆ ನೀವು ಕೇಳಿದ್ರಲ್ಲ ರೈತರಿಗೆ ಮಾರ್ಕೆಟಿಂಗ್ ಹೆಂಗಂತ, ಟ್ವಿನ್ಸ್ ಬರುತ್ತೆ, 5 ತಿಂಗಳಿಗೆ 30 kg plus ಬರುತ್ತೆ ಅಂದಮೇಲೆ ನೀವು ಕಟಿಂಗ್ ಕೊಟ್ಟರು ಕೂಡ ಒಂದು ಮಿನಿಮಮ್ 10,000 ಕೊಟ್ಟರು 20,000.
ಒಳ್ಳೆ ಒಂದು ಇದಾಗುತ್ತೆ ಅಲ್ವಾ?
1 ಇಯರ್ ಅಲ್ಲಿ 4 ಮರಿ ತೆಗೆದು 10,000ಕ್ಕೊಂದು 4 ಮಾರಿದ್ರು ಕೂಡ 40,000. 10,000 ರೂಪಾಯಿ ಖರ್ಚು ತೆಗೆದ್ರು ಕೂಡ ನಿಮಗೆ 30,000 ಉಳಿದ್ರೆ ಇದಕ್ಕಿಂತ ಹೆಚ್ಚಿನ ಆದಾಯ ಏನ್ ನಿರೀಕ್ಷೆ ಮಾಡ್ತೀರಾ ನೀವು?
ಖಂಡಿತ ಸರ್.
ಹೌದಾ ಸರ್? ಇಲ್ಲ ನಮ್ಮಿಂದ ಆಗಲ್ಲ ಅಂದ್ರೂ ಕೂಡ ನೀವು 30 kg ತೆಗಿಯಂಗೆ ನೀವು ಸಾಕಾಣಿಕೆ ಮಾಡೋದು ಕಲಿಬೇಕು ಫಸ್ಟ್. ಮಾರ್ಕೆಟಿಂಗ್ ಆಟೋಮೆಟಿಕ್ ಆಗುತ್ತೆ.
ಹೌದು
ಚೆನ್ನಾಗಿರೋ ಬ್ರೀಡ್ ಎಲ್ಲೇ ಸಿಕ್ಕರು ಕೂಡ ಯಾರಾದರೂ ಬಂದು ತಗೊಂಡು ಹೋಗ್ತಾರೆ. ಇಲ್ಲಾಂದ್ರೆ ನಮಗೆ ಕೊಟ್ಟರು ನಾವು ಮಿನಿಮಮ್ 10,000 ಕೊಡ್ತೀನಿ ಅಂದ್ರೆ ನಾವೇ ತಗೊಂಡು ಹೋಗ್ತೀವಿ. ಬಟ್ ನೀವು ಸಾಕಾಣಿಕೆ ಮಾಡೋದು ಕಲೀರಿ, ಬ್ರೀಡ್ ಸೆಲೆಕ್ಷನ್ ಚೆನ್ನಾಗಿರ್ಲಿ.
ಓಕೆ,
ಫುಡ್ ನೀವು kenguri ತಂದ್ಬಿಟ್ಟು ಬ್ರೀಡ್ ಸರಿಯಾಗಿಲ್ಲದೆ ಇದ್ದಾಗ ನೀವು ನಾರ್ಮಲ್ ಫುಡ್ ಹಾಕಿದ್ರೆ ವೇಟೇ ಬರಲ್ಲ ಅನ್ನೋದು ಕಂಪ್ಲೇಂಟು ಕಾಮನ್ ಆಗಿ ಎಲ್ಲ ರೈತರು ಕೊಡ್ತಾರೆ.
ಹೌದು
ನೀವು ಜೀನು ಅದು ಹೆಂಗ್ ಬರುತ್ತೆ ಬ್ಲಡ್ ಲೈನ್ ಅಂದ್ರೆ ಬ್ರೀಡರ್ ಚೆನ್ನಾಗಿರ್ಬೇಕು, ಹಂಗೆ ಕುರಿನೂ ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ಕೊಂಡ್ರೆ ಹುಟ್ಟೋ ಮರಿ ಆಟೋಮೆಟಿಕ್ ಆಗಿ ಚೆನ್ನಾಗಿ ಹುಟ್ಟುತ್ತವೆ.
ಅಲ್ವಾ?
ಅರೌಂಡು ನಿಮ್ಗೆ ವೇಟ್ ಗೇನ್ ಆದ್ರೆ ಕಟಿಂಗ್ ರೇಟಲ್ಲಿ ಕೊಟ್ಟರು ಕೂಡ ನಿಮ್ಗೆ ವರ್ಕೌಟ್ ಆಗುತ್ತೆ. ಮಾರ್ಕೆಟಿಂಗ್ ಬಗ್ಗೆ ಪ್ರಾಬ್ಲಮೇ ಇಲ್ಲ.
ಅಲ್ವಾ?
ಹೌದು
ಓಕೆ ಸರ್, thank you, ನಮಸ್ತೆ.
ನಮಸ್ತೆ ಅಬ್ದುಲ್ ಅವರೇ, ನೀವು ಬಂದಿರೋದು ಒಳ್ಳೇದಾಯ್ತು ನಮಗೆ.
ಸರ್.